Asianet Suvarna News ಬೆಂಗಳೂರಿನ ರಸ್ತೆಗಳಲ್ಲಿರುವಂತಹ ಗುಂಡಿಗಳ ಬಗ್ಗೆ ರಿಯಾಲಿಟಿ ಚೆಕ್ ಮಾಡಿದಾಗ ಬೆಂಗಳೂರಿನ ಬಾಗಲೂರಲ್ಲಿ ಗುಂಡಿಗಳಿಂದಲೇ ಟ್ರಾಫಿಕ್ ಜಾಮ್ ಉಂಟಾಗ್ತಾ ಇದೆ ಅನ್ನೋದು ಗೊತ್ತಾಗಿದೆ. ಗುಂಡಿಗಳಿಂದ ರಸ್ತೆಯಲ್ಲಿ ಓಡಾಡೋದಕ್ಕೆ ಹರಸಾಹಸ ಪಡ್ತಾ ಇದ್ದಾರೆ. ಬಾಗಲೂರು ಕ್ರಾಸ್ ನಲ್ಲಿ ಡೇಂಜರಸ್ ಗುಂಡಿಗಳಿದಾವೆ. ಯಮ ಗುಂಡಿಗಳಲ್ಲೇ ವಾಹನ ಸವಾರರು ಓಡಾಡ್ತಾ ಇದ್ದಾರೆ. ಗುಂಡಿಗಳಿರುವಂತಹ ರಸ್ತೆಗಳಿಂದಾಗಿ ನಿತ್ಯವೂ ಸಹ ಟ್ರಾಫಿಕ್ ಜಾಮ್ ಆಗತ್ತೆ. ಟ್ರಾಫಿಕ್ ನಿಭಾಯಿಸೋದಕ್ಕೆ ಇಲ್ಲಿ ಸಂಚಾರಿ ಪೊಲೀಸರು ಸಹ ಹರಸಾಹಸ ಪಡಬೇಕು.
ಬ್ರ್ಯಾಂಡ್ ಬೆಂಗಳೂರಿಗೆ ಕಪ್ಪು ಚುಕ್ಕಿಯಾಗಿದೆ ಬೆಂಗಳೂರಿನ ರಸ್ತೆ ಗುಂಡಿಗಳು. ಸದ್ಯಕ್ಕೆ ನಾನು ಬಾಗ್ಲೂರ್ ಕ್ರಾಸ್ನಲ್ಲಿದ್ದೀನಿ. ಬಾಗ್ಲೂರ್ ಕ್ರಾಸ್ನಲ್ಲಿ ಸಂಪೂರ್ಣವಾಗಿ ರಸ್ತೆಗಳು ಗುಂಡಿಮಯವಾಗಿರುವಂಥದ್ದು ಗಮನಿಸ್ತಾ ಇದ್ದೀರಾ. ಇದು ಬಾಗ್ಲೂರ್ ಕ್ರಾಸ್ನ ಒಂದು ದೃಶ್ಯಗಳು. ಸಂಪೂರ್ಣವಾಗಿ ಯಲಹಂಕ ನ್ಯೂ ಟೌನ್ ಭಾಗದಿಂದ ಬಾಗ್ಲೂರು ಕಡೆಗೆ ಹೋಗ್ತಿರುವಂಥ ರಸ್ತೆಯ ದೃಶ್ಯಗಳನ್ನ, ಅಂಡರ್ ಪಾಸ್ನ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಸಂಪೂರ್ಣವಾಗಿ ಗುಂಡಿಗಳಿಂದ ತುಂಬಿರುವಂಥ ರಸ್ತೆಗಳು, ಆ ಗುಂಡಿಗಳಲ್ಲಿ ಅಲ್ಲಲ್ಲಿ ನಿಂತಿರುವಂತಹ ನೀರುಗಳು, ಈ ಒಂದು ಸಣ್ಣ ಸಣ್ಣ ಮಳೆಗೂ ಕೂಡ ಈ ತರದ ನೀರು ನಿಲ್ಲುವಂಥ ಪರಿಸ್ಥಿತಿಯಲ್ಲಿ ಗುಂಡಿಯಲ್ಲಿ ಓಡಾಡುವಂಥ ಸ್ಥಿತಿಯಲ್ಲಿ ಸದ್ಯಕ್ಕೆ ನಮ್ಮ ರಾಜ್ಯದ ಜನ ಇರುವಂಥದ್ದು. ಇದು ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ಕೊಂಡು ಬಂತ ಗುಂಡಿ ಮುಕ್ತ ಬೆಂಗಳೂರನ್ನ ನಿರ್ಮಿಸ್ತೀವಿ ಅಂತ ಹೇಳ್ಕೊಂಡು ಓಡಾಡುವಂಥ ನಗರಾಭಿವೃದ್ಧಿ ಸಚಿವರಿಗೆ ಕ ಇದು ಈ ಒಂದು ಗುಂಡಿಗಳು ಏನಿದಾವೋ ಇವುಗಳನ್ನ ನೋಡಿ ನಾವು ಗುಂಡಿ ಮುಕ್ತ ಬೆಂಗಳೂರು ಅಂತ ಮಾಡಿದ್ದೀವಿ ಅಂತ ಹೇಳ್ಕೊಳ್ಳುವಂಥ ಅಧಿಕಾರಿಗಳಿಗೆ ನಿಜಕ್ಕೂ ಕೂಡ ನಾಚಿಕೆ ಆಗಬೇಕು. ಯಾಕಂದ್ರೆ ಯಾವ ಪರಿಯಲ್ಲಿ ಗುಂಡಿ ಇದೆ ಅಂತ ಹೇಳಿ ದಿನನಿತ್ಯ ಈ ಗುಂಡಿಗಳಲ್ಲಿ ಓಡಾಡುವಂಥ ಜನ ಯಾವ ತರದ ಪರಿಸ್ಥಿತಿಯಲ್ಲಿ ಇದ್ದಾರೆ ಅನ್ನುವಂಥದ್ದನ್ನು ನೋಡ್ತಾ ಹೋಗ್ಬೇಕು. ಈ ರಸ್ತೆ ಗುಂಡಿಗಳಿಂದಾಗಿ, ನೀರು ತುಂಬಿದ ರಸ್ತೆ ಗುಂಡಿಗಳಿಂದಾಗಿ ದಿನನಿತ್ಯ ವಾಹನ ಸವಾರರು ಪರದಾಡುವಂಥ ಸ್ಥಿತಿಯಲ್ಲಿ ಇರ್ತಾ ಇರುವಂಥದ್ದು ನೋಡ್ತಾ ಇದ್ದೀರಿ. ಇಲ್ಲಿ ಸಂಪೂರ್ಣವಾಗಿ ಸರಾಗವಾಗಿ ಗಾಡಿ ಹೋಗೋದಕ್ಕಾಗೋದಿಲ್ಲ. ಇಲ್ಲಿ ಒಂದು ಕಸದ ಲಾರಿ, ಇಲ್ಲಿ ಸಾಕಷ್ಟು ಬೆಳ್ಳಹಳ್ಳಿ ಭಾಗದಲ್ಲಿ ಸಾಕಷ್ಟು ಕಸದ ಡಂಪಿಂಗ್ ಯಾರ್ಡ್ ಇರೋದ್ರಿಂದಾಗಿ ಭಾಗದಲ್ಲಿ ಸಾಕಷ್ಟು ಕಸದ ಲಾರಿಗಳು ಓಡಾಡ್ತವೆ. ಈ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಯಾವತ್ತು ನೋಡಿದ್ರು ಕೂಡ ಈ ಒಂದು ಜಾಗ ಏನಿದೆ ಇದು ಟ್ರಾಫಿಕ್ ಜಾಮ್ನಿಂದ ತುಂಬಿರುವಂಥದ್ದು. ಇದಕ್ಕೆ ಪೂರಕವಾಗಿ ಇಲ್ಲಿಯ ರಸ್ತೆ ಗುಂಡಿಗಳು ಇನ್ನಷ್ಟು ಆ ಟ್ರಾಫಿಕ್ ಅನ್ನ ಹೆಚ್ಚು ಮಾಡುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರುವಂಥದ್ದು. ನಿಜಕ್ಕೂ ಕೂಡ ಬೆಂಗಳೂರಿನ ಜನ ಸದ್ಯಕ್ಕೆ ಜನಪ್ರತಿನಿಧಿಗಳಿಗಾಗಿರ್ಬೋದು, ಅಧಿಕಾರಿಗಳಿಗಾಗ್ಬೋದು ಹಿಡಿ ಶಾಪ ಹಾಕುವಂತಹ ಸ್ಥಿತಿಯಲ್ಲಿದ್ದಾರೆ. ಯಾಕೆಂತ ಹೇಳಿದ್ರೆ ಪ್ರತಿನಿತ್ಯ ಈ ರಸ್ತೆಗಳಲ್ಲಿ ಕಷ್ಟಪಟ್ಕೊಂಡು ಓಡಾಡುವಂತ ಪರಿಸ್ಥಿತಿಯಲ್ಲಿ ಇರುವಂಥದ್ದು. ಒಬ್ರು ದ್ವಿಚಕ್ರ ವಾಹನ ಸವಾರರಿದ್ದಾರೆ, ಅವ್ರನ್ನ ಮಾತನಾಡಿಸ್ತೀನಿ. ಸರ್, ಏನ್ ಹೇಳ್ತೀರಾ ಈ ಬೆಂಗಳೂರಿನ ರಸ್ತೆಯ ಸ್ಥಿತಿಗಳ ಬಗ್ಗೆ?
ಸ್ವಲ್ಪ ರೆಡಿ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್. ಸ್ವಲ್ಪ ರೆಡಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ಪ್ರತಿದಿನ ಓಡಾಡ್ತೀರಾ ಈ ರಸ್ತೆಗಳಲ್ಲಿ, ಹೇಗೆ?
ಸ್ವಲ್ಪ ಹಳ್ಳದಿನ್ನೆ ಇರುತ್ತೆ, ಮಳೆ ಬಿದ್ದಾಗ ತುಂಬ ಕಷ್ಟ ಆಗುತ್ತೆ.
ಈಗ
ಏನಂದರೆ ಸ್ವಲ್ಪ ರೆಡಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ಈಗ ಅಧಿಕಾರಿಗಳು ಹೇಳ್ತಾರೆ ನಾವು ಸಂಪೂರ್ಣ ಗುಂಡಿ ಮುಚ್ಚಿದ್ದೀವಿ, ಬೆಂಗಳೂರಿನಲ್ಲಿ ಒಂದೇ ಒಂದು ಗುಂಡಿ ಇಲ್ಲ, ಎಲ್ಲ ಗುಂಡಿಗಳು ಕೂಡ ಗುಂಡಿ ಮುಕ್ತ ಬೆಂಗಳೂರು ಆಗಿದೆ ಅಂತ ಹೇಳ್ತಾರೆ.
ಇಲ್ಲ, ನಿಮ್ಮ ಕಣ್ಮುಂದೆನೇ ಕಾಣಿಸ್ತಾ ಇದೆಯಲ್ಲ, ನಿಮ್ಮ ಕಣ್ಮುಂದೆನೇ ಕಾಣಿಸ್ತಾ ಇದೆ.
ಈ ಪ್ಯಾಚ್ ವರ್ಕ್ ಹಾಕಿದ್ದೆಲ್ಲ ಒಂದೇ ಮಳೆ ಕಿತ್ತು ಬರ್ತಾ ಇದೆ. ನಮ್ಮ ಅಧಿಕಾರಿಗಳು ಎಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ ಅನ್ನೋದು ತೋರಿಸ್ತಾ ಇದೆ ಇದು.
ಹೌದು ಸರ್, ಹೌದು ಹೌದು. Okay, thank.
ಸದ್ಯಕ್ಕೆ ಸಾರ್ವಜನಿಕರು ಕೂಡ ಈ ಒಂದು ಆಕ್ರೋಶದ ಮಾತುಗಳನ್ನು ಹೇಳ್ತಾ ಇರುವಂಥದ್ದು, ಒಂದೇ ಮಳೆಗೆ ಈ ತರದ ಸಿಚುವೇಶನ್ ಆಗತ್ತೆ ಅಂತ ಆದ್ರೆ ಬೆಂಗಳೂರಿನಲ್ಲಿ ಮುಂದಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಈ ತರದ ಒಂದು ವ್ಯವಸ್ಥೆಯಲ್ಲಿ ಅಧಿಕಾರಿಗಳು ಯಾವ ತರದಲ್ಲಿ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ, ಬೆಂಗಳೂರಿನ ಗುಂಡಿ ಮುಚ್ಚುವಂತ ಕಾರ್ಯಗಳಿಗೆ ಕೋಟಿ ಕೋಟಿ ವ್ಯಯಿಸುವಂತ ಹಣ ಎಲ್ಲಿ ಹೋಗುತ್ತೆ, ಅದು ಕಳಪೆ ಕಾಮಗಾರಿಯ ನೆಪದಲ್ಲಿ ಒಂದಿಷ್ಟು ಜನರ ಜೋಬಿಗೆ ಹೋಗುತ್ತಾ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಒಂದಿಷ್ಟು ಪ್ರಶ್ನೆಗಳನ್ನ ಮೂಡಿಸ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಸ್ವಸ್ತಿಕ ಕನ್ನಡಿ, Asianet Suvarna News, Bengaluru.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.